Sir, ಏನಂದರೆ ಈಗ ಸರ್ಕಾರ ಒಂದು Nelamangala ತಾಲೂಕಲ್ಲಿ ಒಂದು 4,000ರಿಂದ 4,500 ಜನದ್ದು ರೇಷನ್ ಪಡಿತರ ಚೀಟಿ BPL card ಹೋಲ್ಡ್ದಾರದ್ದು ಇದು ನೋಟಿಸ್ನ ಎಲ್ಲ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಒಂದೊಂದು ಊರಲ್ಲಿ ಈಗ IT file ಮಾಡಿರೋರು ಮತ್ತು ಅತಿ ಹೆಚ್ಚು ಜಮೀನು ಹೊಂದಿರೋರು, ಈ ಥರ ಒಂದೊಂದು ಇದನ್ನು ಮಾಡಿ ಮೆನ್ಷನ್ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಿ ಅಲ್ಲಿ ನೋಟಿಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ತಂದೆ ತಾಯಿ ಊರಲ್ಲಿ ಇರ್ತಾರೆ, ಊರಲ್ಲಿ ವಾಸ ಇರ್ತಾರೆ, ಮಕ್ಕಳುಗಳು ಬೆಂಗಳೂರಲ್ಲಿ ಹೋಗಿ ಅವರು ಜೀವನ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿ ಒಂದು 25,000 30,000 ಸಂಬಳ ತೊಗೊತಾ ಇರ್ತಾರೆ. ಅವ್ರು ಏನೋ ಒಂದು ಲೋನ್ ವಾಹನಗಳ ಬಗ್ಗೆ, ವಾಹನಗಳ ಲೋನ್, ಕಾರ್ ಲೋನ್ಗೋ ಏನೋ ಒಂದು ವಿಚಾರಕ್ಕೆ, ಹೋಮ್ ಲೋನ್ಗೋ ಏನಕ್ಕೋ ಒಂದಕ್ಕೆ ಸಾಲ ಮಾಡಿರ್ತಾರೆ. ಅದಕ್ಕೆ IT requirement ಇರುತ್ತೆ, IT ಮಾಡಿಸಿರ್ತಾರೆ. ಅವ್ರದ್ದೆಲ್ಲ ಈಗ 1,20,000 1,40,000 ಅನ್ನೋ ಇದರಲ್ಲಿ ಮಿತಿ ಮೀರಿದೆ ಅಂದ್ಬಿಟ್ಟು ಅವ್ರದ್ದೆಲ್ಲ IT ತೋರಿಸ್ಬಿಟ್ಟು ಅದೊಂದು ರೀಸನ್ ಕೊಟ್ಟು ಅದನ್ನು ಲಿಸ್ಟ್ ಮಾಡಿ ಅದು ರಿಜೆಕ್ಟ್ ಲಿಸ್ಟಲ್ಲಿ ಬಂದಿದೆ. ಅದರಿಂದ ಈ ಎಲ್ಲರೂ ರೇಷನ್ ತೊಗೊಳಕ್ಕೆ ಹೋದಾಗ ಅದನ್ನು ತಂದೆ ತಾಯಿಗಳು ನೋಡಿ ಸಖತ್ ಆತಂಕಕ್ಕೆ ಒಳಗಾಗಿದ್ದಾರೆ. ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ನಿಮ್ಮದು ಅಂತೇಳಿ ಅಲ್ಲಿ ಹೇಳ್ತಾ ಇರೋದ್ರಿಂದ ಎಲ್ಲರೂ ಸಖತ್ತು ಜನಗಳು ಆತಂಕಕ್ಕೆ ಒಳಗಾಗಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಏನೊಂದು ಸೊಲ್ಯೂಷನ್ ಏನಿದೆ ಸೊಲ್ಯೂಷನ್ ಕೊಡಬೇಕು. ಅದಕ್ಕೆ ಅದು ಯಾವ ಕಾರಣಕ್ಕೆ ಇದು ಇದೇ ಕಾರಣಕ್ಕೆ ರಿಜೆಕ್ಟ್ ಆಗ್ತಾ ಇರೋದು ಏನಂತೇಳಿ ಆದಷ್ಟು ಇದು ರಿಜೆಕ್ಟ್ ಆಗದೇ ಇರೋ ಥರ ನೋಡ್ಕೊಳ್ಳೋದು ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ಅಂದರೆ ಎಲ್ಲ ಕಡು ಬಡವರು ಇದ್ದಾರೆ ಇಲ್ಲಿ, ಮತ್ತು ಎಲ್ಲರೂ ಸಾಹುಕಾರ ಇದ್ದಾರೆ, ಅವ್ರನ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ ಏನಂತ.
ಹೌದು, ಕಡು ಬಡವರು ಮೆನ್ಷನ್ ಆಗಿದ್ದಾರೆ, ಅದರಿಂದನೇ ಆತಂಕ ಆಗಿರೋದು. ಕಡು ಬಡವರು ಈಗ ಸಾಹುಕಾರದು ಆಲ್ರೆಡಿ APL card ಇರುತ್ತೆ.
ಹ್ಞೂ.
ಕಡು ಬಡವರು ಅಂತ ಇವರು ಇದು ಮಾಡ್ದಾಗ್ಲೇ ಹಿಂದಿನ ಸರ್ಕಾರಗಳು ಯಾವುದೇ ಇದಾಗಿದ್ದಾಗಲಿ ಕಡು ಬಡವರು ಅಂತಲೇ ಎಲ್ಲರೂ ಇದು ಮಾಡಿ BPL card ಕೊಟ್ಟಿರ್ತಾರೆ. ಈಗ ಒಂದು IT file ಆಗಿರೋ ಕಾರಣ ಇಟ್ಕೊಂಡು BPL card reject ಆದರೆ ತುಂಬ ಬಡವರಿಗೆ ತುಂಬ ತೊಂದರೆ ಆಗುತ್ತೆ. ಅದನ್ನು ನೋಡಿ ಸ್ವಲ್ಪ ಪರಿಶೀಲನೆ ಮಾಡಿ ಅದನ್ನೇ ಪರಿಷ್ಕೃತ ಮಾಡೋದಾದರೆ ಮಾಡಿ ಬಡವ್ರಿಗೆ ತೊಂದರೆ ಆಗೋದನ್ನ ಸ್ವಲ್ಪ ಇದು ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.